ಹಾಯ್ ಫ್ರೆಂಡ್ಸ್, ಇವತ್ತು jharvika first time schoolಗೆ ಹೋಗ್ತಿದ್ದಾಳೆ. ಬನ್ನಿ, ಬೆಳಗ್ಗೆನೆ ಸಾಂಬಾರು ಹಾಗೆ ಚಪಾತಿ ಮಾಡಿದ್ದೆ. jharvika ರೆಡಿಯಾಗಿದ್ದಾಳೆ ಸ್ಕೂಲ್ಗೆ ಹೋಗೋಕ್ಕೆ. ಶೂ ಹಾಕಿ ಈಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಫಸ್ಟ್ ಟೈಮ್ ಸ್ಕೂಲ್ಗೆ ಹೋಗ್ತೀನಿ, ನಾನು ಅಲ್ಲೇ ಅಡ್ಮಿಷನ್ ಮಾಡಿಸಿ. ಇವತ್ತು ನೋಡೋಣ ಬನ್ನಿ ಹೇಗಿರ್ತಾಳೆ ನೋಡೋಣ ಕ್ಲಾಸಲ್ಲಿ. ಒಳಗಡೆ ಹೋಗ್ಬೇಕಾಗ ಅಲ್ಲಿ ಶೂ ಬಿಚ್ಚಿಳು, ನಾನು ಶೂ ಹಾಕ್ತಾ ಇದ್ದೀನಿ. ಅವಳು ಫ್ರೆಂಡು ಸ್ಕೂಲ್ ಹತ್ರ ಹೋಗಿದ್ಲು ಒಂದು ಎರಡು ಮೂರು ಸರಿ. ಅಲ್ಲಿ ಸ್ಕೂ ಹೋದಾಗ ಶೂ ಬಿಚ್ಚು ಬಿಚ್ಚು ಬಿಟ್ಟು ಒಳಗಡೆ ಹೋಗಬೇಕು. ಅವಳು ಅದೇ ರೀತಿ ಅಲ್ಲೇ ಶೂ ಬಿಚ್ಚಿಬಿಟ್ಟು ಒಳಗಡೆ ಹೋಗ್ತಾಯಿದ್ಲು. ಈಗ ಲಂಚ್ಗೆ ಏನಾದರೂ ಬಾ ತೊಗೊಂಬನ್ನಿ ಅಂತ ಹೇಳಿದರು. ಬಾಕ್ಸ್ ತೊಗೊತಾ ಇದ್ದೀವಿ ಅವಳಿಗೆ ಲಂಚ್ ತೊಗೊಂಡು ಹೋಗೋಕ್ಕೆ. jharvika ಇನ್ನು ಕರ್ಕೊಂಬರ್ಬೇಕಾಗ ಅಳ್ತಾ ಇದ್ಲು ಸ್ವಲ್ಪ. jharvika ಇಲ್ಲ ಅಂದರೆ ತುಂಬ ಬೋರ್ ಆಗುತ್ತೆ. ಆಟ ಸಾಮಾನೆಲ್ಲ ಹಾಗೇ ಇರ್ತವೆ ಅವಳವು. ಅವಳಿದ್ರೆ ಮನೆಗೆಲ್ಲ ಅಲ್ಲಲ್ಲಲ್ಲೇ ಅಲ್ಡಿರ್ತಾಳೆ, ತುಂಬ ಚೆನ್ನಾಗಿರುತ್ತೆ ಅವಳು. ಬಾಕ್ಸ್ಗೆ ಬಾಕ್ಸ್ಗೆ ಕಲ್ಲಂಗಡಿ ಹಣ್ಣು ಹಾಕ್ಕೊಟ್ಟಿದ್ದೆ, ಎಲ್ಲ ಖಾಲಿ ಮುಗಿಸ್ಕೊಂಡು ತಿಂದು ಬಂದಿದ್ದಾಳೆ.